ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada ಚಾನಲ್. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕನ್ ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಮ್ದು ಯಾವುದೇ ವಿಡಿಯೋ ಹೊಸದಾಗಿ ಬಂದರೂ ಕೂಡ ನಿಮಗೆ ನೋಟಿಫೈ ಆಗುತ್ತೆ, ನಿಮ್ಗೆ ನೋಡೋಕೆ ಈಸಿ ಆಗುತ್ತೆ. ಇವತ್ತು ನಮ್ಮ ಜೇಮ್ಸ್ನ ಅಪ್ಡೇಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಜೇಮ್ಸ್ನ ಕ್ರಾಸಿಂಗ್ ಮಾಡಿ ನಲವತ್ತಾರು ದಿನ ಆಯಿತು. ನಲವತ್ತಾರು ದಿನಕ್ಕೆ ಏನೋ ಸ್ವಲ್ಪ ಪ್ರೆಗ್ನೆನ್ಸಿ ಇದು ಸಿಂಬಲ್ ಕಾಣ್ತಾ ಇದೆ. ಅಂದರೆ ಯಾವ ಥರ ಅಂದರೆ ನೋಡಿ, ಹೊಟ್ಟೆ ಸ್ವಲ್ಪ ಅಂದರೆ ಎದೆ ಭಾಗದ ಹಿಂದೆ ಸ್ವಲ್ಪ ಹೊಟ್ಟೆ ಕಾಣಿಸ್ತಾ ಇದೆ. ಇದ್ರ ಮೇಲೆ ಹೇಳ್ಬೋದು. ಈಗ ಅದು ನಲವತ್ತಾರು ದಿನಕ್ಕೆ ಈ ಥರ ಇಷ್ಟು ಹೊಟ್ಟೆ ಕಾಣ್ತಾ ಇದೆ ಅಂದರೆ ಪಪ್ಪಿ ಕೌಂಟು ಕಡಿಮೆ ಇರುತ್ತೆ. ಯಾಕಂದರೆ ಪಪ್ಪಿ ಕೌಂಟು ಎಂಟರಿಂದ ಒಂಬತ್ತು ಮರಿ ಎಲ್ಲ ಇದ್ಬಿಟ್ರೆ ಇಪ್ಪತ್ತೈದು ಮೂವತ್ತು ದಿನಕ್ಕೆ ಹೊಟ್ಟೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಆವಾಗಲೇ ತುಂಬ ಆವಾಗಲೇ ಏನೋ ಕ ಪ್ರೆಗ್ನೆನ್ಸಿ ಇರೋದು ಜಾಸ್ತಿಯಾಗಿ ಕಾಣುತ್ತೆ. ಈಗ ನಲವತ್ತಾರು ದಿನಕ್ಕೆ ನಲ್ವತ್ತು ದಿನಕ್ಕೆಲ್ಲ ಈ ಥರ ಸ್ವಲ್ಪ ಹೊಟ್ಟೆ ಕಾಣ್ತಾ ಇದೆ, ಸ್ವಲ್ಪ ನಿಪ್ಪಲೆಲ್ಲ ದೊಡ್ಡಾಗಿದೆ ಅಂದರೆ ಜಾಸ್ತಿ ಮರಿ ಇರಲ್ಲ, ನಾಲ್ಕರಿಂದ ಆರು ಮರಿ ಇರುತ್ತೆ ಅಷ್ಟೇ. ತುಂಬ ಸುಸ್ತಾಗಿರುತ್ತೆ, ವಾಕಿಂಗು ಏನು ಜಾಸ್ತಿ ಮಾಡಲ್ಲ. ಪ್ರೆಗ್ನೆನ್ಸಿ ಇರೋ ನಾಯಿನ ದಯವಿಟ್ಟು ವಾಕಿಂಗ್ ಮಾಡಿಸಿ. ಮೂವತ್ತೈದು ದಿನ ಆದಮೇಲೆ, ಮೂವತ್ತು ಅಥವಾ ಇಪ್ಪತ್ತೈದು ದಿನದಿಂದನೇ ವಾಕಿಂಗ್ ಸ್ಟಾರ್ಟಿಂಗ್ ಮಾಡಿ. ವಾಕಿಂಗ್ ಸ್ಟಾರ್ಟಿಂಗ್ ಮಾಡಿ ಅದು ಕೇಜಲ್ಲೇ ಇಡಬೇಡಿ. ಇದು ನೋಡಿ ನಮ್ಮ ಗಾರ್ಡ್, ಬಾಡಿ ಗಾರ್ಡ್ ಇವನು ರಾಕಿ ನಮ್ಮ ಜೊತೆಗೆ ಬರ್ತಾನೆ. ನೋಡಿ ಜೇಮ್ಸ್ ಹೀಗಿದೆ. ನಾನು ಮಾರ್ನಿಂಗು ವಾಕಿಂಗ್ ಮಾಡಿಸ್ತೀನಿ, ಹಾಗೆ ಈವ್ನಿಂಗ್ ಕೂಡ ವಾಕಿಂಗ್ ಮಾಡಿಸ್ತೀನಿ. ಏನಿಲ್ಲ ಅಂದರೂ ಒಂದು ಅರ್ಧ ಕಿಲೋಮೀಟ್ರ್ ವಾಕ್ ಮಾಡಿಸ್ತೀನಿ. ನೋಡಿ, ನಾನು ನೆಕ್ ಬೆಲ್ಟಿಗೆ ಈ ಥರ ಟ್ವಿಸ್ಟರ್ನ ಯೂಸ್ ಮಾಡ್ತೀನಿ. ಇದು ನಿಮಗೆ ಕೇವಲ ಒಂದು ಮೂವತ್ತು ರೂಪಾಯಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಯಾವ್ದು ಬೇಕಾದರೂ ಹಗ್ಗ ದಾರ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಲೀಶ್ ಯೂಸ್ ಮಾಡೋದಕ್ಕಿಂತ ಈ ಥರ ರೋಪ್ ಅಥವಾ ಹಗ್ಗ ಯೂಸ್ ಮಾಡ್ತೀನಿ. ಚೈನೆಲ್ಲ ಯೂಸ್ ಮಾಡೋದು ತುಂಬ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ತೊಂದರೆನೇ. ಮತ್ತು ನೋಡಿ ಈ ಥರ ಇದೆ ಜೇಮ್ಸ್. ಹಾಗೆ ನಮ್ಮದು ಡಾಬರ್ಮ್ಯಾನ್ ಕೂಡ ಲಿಟ್ರ್ ಆಗಿದೆ. ಸಾರಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಪಪ್ಪಿ ಅಪ್ಡೇಟ್ ಕೂಡ ಕಳಿಸ್ತೀನಿ. ಪಪ್ಪಿಗೊಂದು ಹದಿನಾರರಿಂದ ಹದಿನೇಳು ದಿನ ಆಗಿದೆ. ಡಿವಾರ್ಮಿಂಗ್ ಎಲ್ಲ ಮಾಡಿದ್ದೀವಿ. ಡಿವಾರ್ಮಿಂಗ್ ಮಾಡಿರೋ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ.
ಹಾಗೆ ಪ್ರೆಗ್ನೆನ್ಸಿ ಇರೋ ಫೀಮೇಲ್ಗೆ ಏನು ಊಟ ಕೊಡ್ತಾ ಇದ್ರಲ್ಲ ಸ್ವಲ್ಪ ಜಾಸ್ತಿ ಕೊಡೋಕೆ ಸ್ಟಾರ್ಟ್ ಮಾಡಿ, ಹೆಲ್ದಿ ಫುಡ್ ಕೊಡಿ. ನೋಡಿ, ನಿಪ್ಪಲೆಲ್ಲ ಸ್ವಲ್ಪ ದೊಡ್ಡಾಗಿದೆ, ಅದನ್ನ ಟಚ್ ಮಾಡಿದ್ರೆ ಫೀಲ್ ಆಗುತ್ತೆ, ಏನೋ ಒಂಥರ ಅಂದರೆ ಬೀಗಿರೋ ಹಾಗೆ ದೊಡ್ಡ ಆಗಿರೋ ಹಾಗೆ ಕಾಣುತ್ತೆ. ಇಲ್ಲಿ ಕೆಳಗಡೆ ಇರೋ ಕೂದಲೆಲ್ಲ ಕಟ್ ಮಾಡೋಕೆ ಬಿಟ್ಟಿದ್ದೀನಿ ನಾನು, ಯಾಕೆಂದರೆ ಆಮೇಲೆ ನಿಪ್ಪಲ್ ಸೈಜ್ ಗೊತ್ತಾಗಲ್ಲ ಅಂತ. ಆಮೇಲೆ ಲಿಟ್ರ್ ಆದಮೇಲೆ ಕೂಡ ಇದನ್ನೆಲ್ಲ ಟ್ರಿಮ್ ಮಾಡಬೇಕು, ಯಾಕಂದರೆ ಮರಿ ಹಾಲು ಕುಡಿಯೋದ್ರಿಂದ ಮರಿ ಬಾಯಿಗೆ ಕೂದಲು ಹೋಗುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಕಡೆ ಕಿಬ್ಬೊಟ್ಟೆ, ಈ ಕಡೆ ಹಿಂದೆ ಸೈಜ್ ನೋಡಿ ಸ್ವಲ್ಪ ಏನೋ ಉಬ್ಬಿದ ಥರ ಕಾಣ್ತಾ ಇದೆ. ಇದು ಅದು ನಡಿಬೇಕಾದ್ರೆ ಅಥವಾ ಮಲ್ಕೊಂಡಾಗ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೇನಂದರೆ ಊಟ ಮಾಡಿದ ಮೇಲೆ ನೋಡಿದ್ರೆ ತುಂಬ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ತುಂಬ ಸೈಲೆಂಟಾಗಿಬಿಟ್ಟಿದೆ, ಈ ಥರ ನಡೆಯೋದಿಲ್ಲ ಆಗಿತ್ತದು, ತುಂಬ ಹಾರ್ತಾ ಕುಣಿತಾ ನಡೀತಾ ಇತ್ತು. ಈಗ ಪ್ರೆಗ್ನೆನ್ಸಿ ನಾಯಿಗೆ ಯಾವ ಥರ ಫುಡ್ ಕೊಡಬೇಕು ಅಂದರೆ, ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನೀವು Puppy ಆ್ಯಂಡ್ ಮದರ್ ಫುಡ್ನೇ ಸ್ಟಾರ್ಟ್ ಮಾಡಿ. ಯಾಕಂದರೆ ನಾಯಿ ತುಂಬ ಚೆನ್ನಾಗಿದ್ದರೆ, ಚೆನ್ನಾಗಿ ವೇಟ್ ಗೇನ್ ಆಗಿದ್ದರೆ ನೀವು ಮನೆ ಹೋಮ್ ರೆಸಿಪಿನೇ ಸ್ಟಾರ್ಟ್ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ವೇಟಲ್ಲೇ ಇರುತ್ತೆ, ಅದಕ್ಕೋಸ್ಕರ Puppy ಮತ್ತು ಮದರ್ ಫುಡ್ ಬರುತ್ತೆ ಪೆಡಿಗ್ರಿದು, ಅದನ್ನ ಯೂಸ್ ಮಾಡಿ ಚೆನ್ನಾಗಿರುತ್ತೆ. ಹಾಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂದರೆ ಮೂವತ್ತೈದು ದಿನದ ಮೇಲೆ ಮೊಟ್ಟೆನ ಕೊಡ್ಬೋದು. ಮೊಟ್ಟೆ ಕೊಡಿ, ಬೆಳಿಗ್ಗೆ ಒಂದು ನೈಟ್ ಒಂದು ಕೊಡಿ. ಊಟನ ಮೂರು ಭಾಗ ಮಾಡಿ, ಬೆಳಿಗ್ಗೆ ಕೊಡಿ, ಈವ್ನಿಂಗ್ ಕೊಡಿ, ಆಮೇಲೆ ನೈಟ್ ಕೊಡಿ. ಕುಡಿಯೋಕೆ ಚೆನ್ನಾಗಿ ಹಾಲು ಕೊಡಿ. ಅದನ್ನ ಬಿಟ್ಟು ನೀವು ಹೋಮ್ ರೆಸಿಪಿ ಮಾಡ್ತೀರಿ ಅಂದರೆ ಹೋಮ್ ಫುಡ್ನ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಹೆಲ್ದಿ ಪ್ರೋಟೀನ್ ಫುಡ್ನ ಯಾವ ಥರ ಕೊಡ್ಬೋದು ಅಂತ. ನಮ್ಮ ಜೇಮ್ಸ್ಗೆ ಸ್ನಾನ ಮಾಡಿಸಿಲ್ಲ, ಯಾಕೆಂದರೆ ಸ್ನಾ ಈಗ ಪ್ರೆಗ್ನೆನ್ಸಿ ಇರೋದ್ರಿಂದ ಕಿವಿಯೆಲ್ಲ ತುಂಬ ಸ್ಮೂತ್ ಇರುತ್ತೆ, ಅಂದರೆ ಸ್ಕಿನ್ ತುಂಬ ಸ್ಮೂತ್ ಇರುತ್ತೆ. ಏನು ಮಾಡಿದ್ರೂ ಅದಕ್ಕೆ ಇನ್ಫೆಕ್ಷನ್ ಆಗಿಬಿಡತ್ತೆ. ಕಿವಿಯಲ್ಲಿ ನೀರು ಹೋಗ್ಬಿಟ್ರೆ ಸ್ಕಿನ್ನೆಲ್ಲ ಸ್ಮೂತ್ ಇರೋದ್ರಿಂದ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಇನ್ಫೆಕ್ಷನ್ ಆಗಿಬಿಡುತ್ತೆ ಬೇಗ, ಅದಕ್ಕೋಸ್ಕರ ಸ್ನಾನ ಮಾಡಿಸಿಲ್ಲ. ನೋಡಿ, ಕೂತ್ಕೊಂಡ್ರೆ ಈ ಥರ ಕಾಣುತ್ತೆ. ಡಾಬರ್ಮ್ಯಾನ್ Puppy ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಬೇಕಾದವರು ಬುಕ್ ಮಾಡ್ಬೋದು. ಪರ್ಸ್ನಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಫಾದರ್ ಬಂದು ಯುರೋಪಿಯನ್ ಲೈನೇಜ್ ಎಲ್ಲ ಇದೆ. ನಮ್ಮ ಡಾಬರ್ ಮ್ಯಾನ್ದು ಕೆ ಸಿ ಐ ಪೇಪರ್ ಇದೆ, but K C I paper hand available ಇಲ್ಲ. ನೋಡಿ ಹೇಗಿದೆ ನಮ್ಮ ಜೇಮ್ಸ್ ಹೇಗಾಗಿದೆ ನೋಡಿ. ವಿಡಿಯೋನ ಸ್ವಲ್ಪ ಸ್ಲೋ ಮಾಡಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತ.
ಮಮ್ಮಿ ಮುದ್ದಿನ ನಾಯಿ ಇದು ಜೇಮ್ಸ್. ಮನೇಲಿ ಹುಟ್ಟಿರುವಂಥ ಕೊನೆಯ ಮರಿಯಾಗಿತ್ತು. ಇದನ್ನ ರೆಡಿ ಮಾಡೋಕ್ಕೆ ತುಂಬ, ನೋಡ್ಕೊಳ್ಳೋಕ್ಕೆ ತುಂಬ ಸ್ಪೆಂಡ್ ಮಾಡಿದ್ದೀವಿ. ಯಾಕಂದರೆ ತುಂಬ ವೀಕ್ನೆಸ್ಸಲ್ಲಿತ್ತು ಮರಿದು, ಕೊನೆಯದಾಗಿ ಹುಟ್ಟಿರೋ ಮರಿಯಾಗಿತ್ತು. ನೋಡಿ, ಆಫ್ ಲೀಶಲ್ಲಿ ಕೂಡ ಚೆನ್ನಾಗಿ ವಾಕ್ ಮಾಡುತ್ತೆ, ಎಲ್ಲಿ ಹೋದರೂ ಜೊತೆಗೆ ಇರುತ್ತೆ, ನಮ್ಮ ನಮ್ಮ ಬಿಟ್ಟು ಬೇರೆ ಕಡೆ ಹೋಗಲ್ಲ. ನೋಡಿ, ಪಪ್ಪಿ ಬೇಕಾದವರು ಬುಕ್ಕಿಂಗ್ ಮಾಡ್ಬೋದು, ಓಪನ್ ಇದೆ. ವಾಟ್ಸಪ್ಪಲ್ಲಿ ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತೀವಿ. ಹಾಗೆ ನಮ್ಮ ಜೇಮ್ಸ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.